Hi, hello, ನಮಸ್ಕಾರ, welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
Early morning ಅಂದರೆ ಭಾನುವಾರ ಇವತ್ತು ಬನ್ನಿ ಮರಕ್ಕೆ ಹೋಗ್ತಾ ಇದ್ವಿ. ಆರೂವರೆ ಆಗಿದೆ. ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಹ್ಞೂ ನೆನ್ನೆ ಫುಲ್ ಮಳೆ ಬರ್ತಾಯಿತ್ತು. ಆ್ಯಂಡ್ ಇನ್ನೊಂದು, ನಾನು mummy matching and twinning same sari. ಬೇಗ ವ್ಲಾಗ್ ಸ್ಟಾರ್ಟ್ ಮಾಡಿರೋ ರೀಸನ್, ನಮ್ಮ ಮನೆಗೆ ಇವತ್ತು ಯಾರೋ ಬರ್ತಾ ಇದ್ದಾರೆ, ಅವ್ರನ್ನ ನಾನು ತೋರಿಸ್ತೀನಿ. ಆ್ಯಂಡ್ ಡೈಲಿ ವ್ಲಾಗ್ ಆಗಿರುತ್ತೆ, ಏನು ಮಾಡ್ತೀನಿ ಅಂತ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ, ನೋಡ್ತಾ ಇರಿ. ಈಗ ಸದ್ಯಕ್ಕೆ ದೇವಸ್ಥಾನಕ್ಕೆ ಹೋಗಿ ಬಂದು ಸಿಗ್ತೀನಿ. ಇವತ್ತು ನೆನ್ನೆ ಮಳೆ ಇತ್ತು, ಇವತ್ತು ನೋಡಿದ್ರೆ ಮತ್ತೆ ಸೂರ್ಯದೇವ ಬಂದಿದ್ದಾನೆ. Hi mister Surya. Okay, video ನೋಡ್ತಾ ಇರಿ, ಏನೆಲ್ಲ ಮಾಡ್ತೀನಿ ಅಂತ ಒಂದು ತೋರಿಸ್ತೀನಿ, ಮಜಾ ಮಾಡಿ. Good morning, happy Sunday. Sunday ದಿನ ಬೇಗ ಎದ್ಬಿಟ್ಟಿದ್ದೀರಾ? ಓಯ್, ಓಕೆ, ಬಾಯ್. ದೇವಸ್ಥಾನ ದೇವಸ್ಥಾನದಿಂದ ಗೋಯಿಂಗ್ ಬ್ಯಾಕ್ ಟು ಹೋಮ್. ನಂದು ನನ್ನ ಅಮ್ಮಂದು ಸೀರೆ ಹೇಗಿದೆ ಕಮೆಂಟ್ ಮಾಡಿ.
ಹ್ಮ್ ಹ್ಮ್. ನಿನ್ನೆ ಬಂದಾನೇನಲ್ಲ.
ಬೇಕು ಯಾರೋ ಬರ್ತಾರೆ ಅಂತ ಹೇಳದ್ನಲ್ಲ, ಅಣ್ಣ, ಅತ್ತಿಗೆ, ದೊಡ್ಡಮ್ಮ, ನನ್ನ ಸೊಸೆ, ನನ್ನ ಅಳಿಯ. ಕ್ರಿಂಜ್ ಆಗ್ತದೆ. ಅಣ್ಣನ ಮಕ್ಕಳು ಬರ್ತಾ ಇದ್ದಾರೆ. ತುಂಬ ದಿನ ಆಗಿತ್ತು ಬಂದ್ ಬಂದೇ ಇಲ್ಲ ಅವರು. ಸೊ ಇವತ್ತು ಜಾಲಿ ಸಂಡೇ, ಹ್ಯಾಪಿ ಸಂಡೇ. ಕಾಯ್ತಾ ಇದ್ದೀನಿ. ಆವಾಗಲೇ ಬುಕ್ ಸಾವಿರ ಬಿಟ್ಟಿದ್ದೀನಿ ಅಂದರು, ಸೊ ಕಾಯ್ತಾ ಇದ್ದೀನಿ. ಹಾಯ್, ಏನೇ ಪ್ರಾಕ್ಸ?
ಪ್ರಕ್ಷನ್ ಹೇಳು, ಮೈ ಚಿತ್ತಿಗೆ ಹೇಳ್ತಾನೆ ತಡಿ ಹೋಗಿ ಅಂದೇಳು.
ಅಯ್ಯೋ ಅಣ್ಣ, ಒಂದು ವಿಡಿಯೋ ಕಳ್ಸ ನೀರು, ನಿಂದು ತೋರಿಸ್ನಿ. ಸುಬ್ಬ ಎಲ್ಲ ಹೋಗ್ತಿದ್ಯಾ ಪ್ರಾಕ್ಸ?
ದುರ್ಗಾ ಭಟ್ಟ.
ಸುಬ್ಬಿ.
ಇಲ್ಲದ್ದ ಕೆಟ್ಟ ನೋಡ ಮರೋಳು.
ಹ್ಞೂ ಅಣ್ಣ, ಒಂದು ತಿಂಗಳಾಯ್ತು ಮಾಡಕ್ಕೆ.
ಹಾಂ ಹಾಂ.
ಪಪ್ಪ.
ಇವನ್ ಶರ್ಟ್ ಶರ್ಟ್
ಶರ್ಟ್ ಪೂರ್ತಿ ಪೂರ್ತಿ ತಿಂದ ಗೊತ್ತಾಗಬೇಕಲ್ಲ.
ಬೆಳಿಗ್ಗೆ ಒಂಬತ್ತುವರೆಗೆ ಅಣ್ಣ, ಅತ್ತಿಗೆ, ದೊಡ್ಡಮ್ಮ, ನನ್ನ ಅಣ್ಣನ ಮಕ್ಕಳೆಲ್ಲ ಬಂದರು. ಆ್ಯಂಡ್ ನಾವು ಹೊರಟಿದ್ದು ದುರ್ಗಾ ಬೆಟ್ಟಕ್ಕೆ. ಇಲ್ಲಿ ಆನೆಗುಂದಿ ಹತ್ರ ಇದೆ ಅಲ್ವಾ ದುರ್ಗಾ ಬೆಟ್ಟ, ನೀವು ನನ್ನ ಲಾಸ್ಟ್ ವ್ಲಾಗಲ್ಲಿ ನೀವು ನೋಡಿದ್ರೆ ಗೊತ್ತಿರುತ್ತೆ. ದುರ್ಗಾ ಬೆಟ್ಟಕ್ಕೆ ಹೊರಟಿದ್ವಿ because Navratri ವಿಶೇಷ ಅಂತ ಅಣ್ಣ ಯೂಶಲಿ ಹೋಗ್ತಾನೆ ಆ ದೇವ್ರಿಗೆ. ಸೊ ಅವರೆಲ್ಲ ಬಂದಿದ್ರು ಅಂತ ನಾವು ದುರ್ಗಾ ಬೆಟ್ಟಕ್ಕೆ ಹೊರಟ್ವಿ.
ಹೇಳು, ನೀವು ಹೇಗಿದ್ದೀರಾ?
ಏ ಕೇಳು, ಮಾಮ ಎಲ್ಲಿ? ಮಾಮ ಏನ್ ಮಾಡ್ತದ್ರ ಕೇಳು. ಮಾತಾಡ.
ವಿಡಿಯೋ <laughs> ನವರಾತ್ರಿ ಸ್ಪೆಷಲ್ ಅಮ್ಮ ಇಲ್ಲಿ.
ಹ್ಞೂ ಅಣ್ಣ, ಇದು ಯಾರ ಫ್ರೆಂಡ್?
ಒಂದು ನಮ್ದು, ಒಂದು ಅಕ್ಕಿದು. ಓಯ್, ನೀವು ಬಂದಿದ್ರಲ್ಲ ಇಲ್ಲಿಗೆ. Hi Pannu, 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 hi.
Pandu Pandu friend.
ಓಂ ಉಪೈತು ಮಾಂ ದೇವಸಖಃ ಆಪೋ ಹಿಷ್ಟಾಮಯೋ ಭವಸ್ತಾಮಭೂತ್ಯ.
ನಾವಷ್ಟೇ ದೇವ್ರನ್ನ ನೋಡಬೇಕು ಅಂದ್ಕೊಂಡ್ರೆ ಅಲ್ಲ, ದೇವರು ಕೂಡ ನಮ್ಮನ್ನು ನೋಡಬೇಕು ಅಂತ ಅಂದ್ಕೊಂಡ್ರೆ ಮಾತ್ರ ದೇವ್ರು ನಮ್ಮನ್ನು ಕರ್ಸ್ಕೊಳ್ತಾರೆ ಅನ್ನೋದನ್ನ ನಾನು ತುಂಬ ನಂಬ್ತೀನಿ. Because ಇದು ಎರಡನೇ ಸರಿ ವಾರದಲ್ಲೇ ನಾನು ದೇವಿ ದರ್ಶನ ಮಾಡ್ತಾ ಇರೋದು. ನಂಗೆ ಖುಷಿ ಆಯಿತು ದೇವಿ ದರ್ಶನ ಮಾಡಿದ್ದು. ಆ್ಯಂಡ್ ಪ್ರಸಾದ ಕೂಡ ಸಿಕ್ತು ಈ ಸಲ ಹೇಳಬೇಕು ಅಂತ ಹೇಳಿದ್ರೆ. ನಾವು ಅಂದ್ಕೊಂಡೇ ಇರಲಿಲ್ಲ, ಅಂದರೆ ಬೇಕು ಅಂತ ಹೋದಾಗ ನಮಗೆ ಸಿಗೋದೇ ಇಲ್ಲ. ನಾವು ಟಿಫನ್ ಮಾಡಿ ಹೋಗಿದ್ವಿ ಅನ್ನೋ ಕಾರಣಕ್ಕೆ ಎಲ್ಲರೂ ಚೂರು ಚೂರೇ ಪ್ರಸಾದ, ಅಂದರೆ ಒಂದರಲ್ಲೇ ಹಾಕ್ಸ್ಕೊಂಡು ಚೂರು ಚೂರು ಪ್ರಸಾದ ತೊಗೊಂಡ್ವಿ. ತುಂಬ ಚೆನ್ನಾಗಿತ್ತು. ಪೊಂಗಲ್ ಮತ್ತು ಕೇಸರಿ ಬಾತ್ ಇತ್ತು.
Mummy, mummy.
ಸರಿ, ಅಲ್ಲಮ್ಮ, ಇದ್ರಾಗ ತಿನ್ನಲ್ಲ ಸೆಕೆಂಡ್.
ಅವನಿಗೆ ಕೊಡಬೇಡಿ, ಸುಡುತ್ತೆ. ಸುಬ್ಬಿ, ಅಯ್ಯೋ ಮಮ್ಮಿ. ಹ್ಮ್ ನೆಲ್ಲಿಕಾಯಿ.
Hi guys.
ಮನೆಗೆ ಬಂದಮೇಲೆ ಪಿಜ್ಜಾ ತಿಂತೀನಿ ಅಂತ ಹೇಳಿದ್ರು. ಆ್ಯಂಡ್ ಬರ್ಗರ್ ಕೂಡ ಕೇಳಿದ್ರು. ಸೊ ಪಿಜ್ಜಾ ಮತ್ತು ಬರ್ಗರ್ ಆರ್ಡ್ರ್ ಮಾಡಿ ಪಿಜ್ಜಾ ಪಾರ್ಟಿ ಕೂಡ ಮಾಡಿದ್ವಿ. ನಾನು, ನನ್ನ ಅಣ್ಣನ ಮಕ್ಕಳು, I mean ನನ್ನ ಸೊಸೆ ಮತ್ತು ಅಳಿಯನ ಜೊತೆ
ತಿನ್ರೋ ಸಾಕು.
Pizza party.
ಬಣ್ಣ Super ಐತಿ.
Super.
ಇದೆ.
ತಿನ್ನಿ.
ಹ್ಮ್ ಇಷ್ಟೊತ್ನಾಗ ಜನ ಅವ್ರು ಇವ್ರು ಇರ್ತಾರ.
ಮಧ್ಯಾಹ್ನ ಊಟಕ್ಕೆ ಆಚೆ ಹೋಗೋಣ ಅಂತ ಅಣ್ಣ ಹೇಳ್ದ. ರೆಸ್ಟೋರೆಂಟ್ ಗಂಗಾವತಿಲಿ ಐಸ್ಲ್ಯಾಂಡ್. ಇವತ್ತು ಸಂಡೇ, ಯೂಶಲಿ ಗೊತ್ತಿತ್ತು ತುಂಬ ರಶ್ ಇರುತ್ತೆ ಅಂತ, ಹಾಫ್ ಆನ್ ಅವರ್ ವೆಯ್ಟ್ ಮಾಡಬೇಕು ಅಂತ ಹೇಳಿದ್ರು. ಸೊ ಅಲ್ಲಿ ನೋಡಿ ಆಮೇಲೆ ರಸೋಯಿ ಅಂತ ಇದೆ, ಆ ರಸೋಯಿಗೆ ಹೋಗಿ ಅಲ್ಲೂ ಕೂಡ ಒಂದು ಅರ್ಧ ಮುಕ್ಕಾಲು ಗಂಟೆ ಆಗುತ್ತೆ ಅಂತ ಹೇಳಿದ್ಕೆ ನಾವು ಹೊರಟಿದ್ದು ಮರ್ಲಿ ಹತ್ರ ಒಂದು ರಾಯಲ್
ಕಾಣದಂತೆ ಆಡಿದ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ ಚೇತನ.
ಅದ್ನ ತಗೊಂಡು ಲಿಫ್ಟ್ ಮಾಡ್ದಂತ ನೋಡು.
ರಿಚ್ ಕೌಂಟಿ ಅಂತ ಒಂದು ರೆಸಾರ್ಟ್ ಇದೆ. ನಮಗೆ ಅಲ್ಲಿ ಹೋಗಿ ಒಂದು ಮುಕ್ಕಾಲು ಗಂಟೆ ಆಯಿತು. ಒಂದು ಹತ್ತು ಹದಿನೈದು ನಿಮಿಷ ಇರೋ ದಾರಿ ಮುಕ್ಕಾಲು ಗಂಟೆ ಆಯಿತು. Because heavy traffic ಇತ್ತು, ಸಂಡೇ ಅಂತ ಟ್ರಾಫಿಕ್ ಇತ್ತು ಅಥವಾ ಏನಕ್ಕೋ ಗೊತ್ತಿಲ್ಲ, ಗಂಗಾವತಿಲಿ ಫಸ್ಟ್ ಟೈಮ್ ಇಷ್ಟು ಟ್ರಾಫಿಕ್ನ ನೋಡಿದ್ದು. ಹೋಗಿ ತಲುಪಿದ್ವಿ. ಅಲ್ಲಿಗೆ ಹೋದ್ಮೇಲೆ ಇನ್ನೊಂದು ಟ್ವಿಸ್ಟ್ ಅಂತ ಏನು ಹೇಳಿದ್ರೆ,
ರಾಯಲ್ ರಿಚ್ ಕೌಂಟಿಗೆ ಊಟಕ್ಕೆ.
ರೆಸ್ಟೋರೆಂಟ್
ಯಾವ ರೆಸ್ಟೋರೆಂಟ್ ಅಣ್ಣ? ರಕ್ಷ ಬೇಕಾ
ಬೇಡ ಬೇಡ ಬೇಡ.
ಬೇಕಾ?
ನಮಗೆ ಇಲ್ಲಿ ಫುಡ್ನ ಸರ್ವ್ ಮಾಡೋದು ಟ್ರೈನಲ್ಲಿ. ಅಂದರೆ ಅಲ್ಲಿ ನಿಮಗೆ ಅಲ್ಲಿ ಟ್ರ್ಯಾಕ್ ಕಾಣಿಸ್ತಾ ಇದ್ವಲ್ಲ, ಅಲ್ಲಿ ಒಂದು ಟಾಯ್ ಟ್ರೈನಲ್ಲಿ ಫುಡ್ನ ಸರ್ವ್ ಮಾಡ್ತಾರೆ.
ತಿಂತೀಯಾ ಪ್ರಕ್ಸು?
ತಿಂತ ಇಲ್ಲ ನಾನು.
ಅಣ್ಣ ಎಗ್ ರೈಸ್ ನೋಡಲಿ, ತಿಂತೀಯಾ?
ಎಲ್ಲ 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 ಬಡ್ದಾಳ ಎಲ್ಲ.
Reaction reaction.
ಅಲ್ಲಿ ಥಿಯೇಟ್ರಾಗೆ ರೀಸೆಂಟ್ ನೋಡಪ್ಪ ಕರ್ಸ್ಕೊಂಡು ಕೊಡ್ಕೊಂಡು ಕೊಡ್ಸ್ಕೊಂಬಂದ.
ಬಟ್ ಅದು ಟ್ವಿಸ್ಟ್ ಅಪ್ ಏನಪ್ಪ ಅಂತ ಹೇಳಿದ್ರೆ, ಟ್ರೈನ್ ಮೋಟರ್ ಕೆಟ್ಟೋಗಿ ಅದು ರಿಪೇರಿಗೆ ಅಂತ ಅವರು ಬೆಂಗಳೂರಿಗೆ ಕಳಿಸಿದ್ರಂತೆ. ಸೊ ನಮ್ಮ ಅಣ್ಣನ ಮಕ್ಳಿಗೆ, ಅಂದರೆ ನನ್ನ ಅಳಿಯ ಮತ್ತು ಸೊಸೆಗೆ ತುಂಬ ಬೇಜಾರಾಯ್ತು ಅದು ಟ್ರೈನ್ ಇಲ್ಲ ಅಂತ.
ಯಾವ್ದು? ಯಾಕ ಅಲ್ಲೈತ್ ನೋಡು.
ಏನದು ಮೆಣಸಿನ ತಿನ್ಬೇಡ ಖಾರ ತಗೊಂಡ
ಅಮ್ಮ ಅಮ್ಮ
ಇದು ಬೇಷ್ ತಗೊಳ್ಳೋ ಇದು.
ಕಂಟೆಂಟ್ ಅವನಿಗೆ ಕೊಡ್ತಾನೆ.
ಬೇಕಾ?
ಬೇಡ.
ಹಾಕಿ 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 ಆರಾಮ.
ಆಕಿ ಪನ್ನೀರ್ ತಿನ್ನ.
ತಿನ್ನಲ್ಲ ಅಂದ್ರೆ ಆಮೇಲೆ ಎಕ್ಸ್ಚೇಂಜ್ ಮಾಡ್ತೀನಿ.
ಬಸ್ ಬಸ್ ಬಸ್. ಏನ್ ಬೇಕು ಏನ್ ಬೇಕು? ಇದು ಒಂದು ಹಳ್ಳಿ, ಅದು ಒಂದು ಹಳ್ಳಿ.
ಹೋಯ್ ಬಂದೆ ಗುಂಡ.
ಬಾ, ಅವಳು ಹೋಗಲ್ಲಂತೆ.
ಅಲ್ಲಿ ನೋಡಮ್ಮ.
ನೋಡು, ನೀವು ಉಳ್ಕೊಂಡ್ರೆ
ಏನೋ ಆಟಾಡ ನೋಡು.
ಆಟಾಡ್ಬೋದಾ ಈ ಸ್ವಿಮ್ಮಿಂಗ್ ಪೂಲಲ್ಲಿ?
ಹ್ಞೂ ಬರ್ಬೋದು. ಮಮ್ಮಿ
ಹೆಂಗಿತ್ತು ಸ್ವಿಮ್ಮಿಂಗ್ ಪೂಲ್?
ಬೋಟ್ ಐತ್ ನೋಡ, ಬೋಟ್, ಟ್ರೈನ್ ಬೋಟ್ ಇಲ್ಲಿಂದ ತಗೊಂಡು ಹೋಗ್ಬೋದು.
ಊಟ ಹೆಂಗಿತ್ತು? ಅಷ್ಟೇ, ಅವಳಿಗೆ ಮಾತು ಬರಲ್ಲ, ಮೂಕಿ.
ಏ
ಪ್ರಕ್ಸು ಡಾರ್ಲಿಂಗ್. ಇವ್ ಇವನು ಸುಬ್ಬಯ್ಯನು. ಮನೆಗೆ ಹೊಂಟ್ವಿ. Going back to the home. ಅವನ್ ಕತ್ಕೊಂಬಂದ್ಬಿಟ್ಟಾಳ ಅಣ್ಣ. ಟೂತ್ ಪಿಕ್ ತೋರ್ಸು.
ಲಾಸ್ಟ್ ಟೈಮ್ ಬಂದಾಗ ನನಗೆ ಫುಡ್ ಇಷ್ಟ ಆಗಿರಲಿಲ್ಲ, ಅಷ್ಟು ಟೇಸ್ಟ್ ಅಂತ ಇರಲೇ ಇಲ್ಲ. ಬಟ್ ಈ ಸಲ ಹೋದಾಗ ತುಂಬ ಚೆನ್ನಾಗಿತ್ತು ಈ ಫುಡ್ ಮಾತ್ರ. ಆ್ಯಂಡ್ ಊಟ ಮುಗಿಸಿ ಮತ್ತೆ ವಾಪಸ್ ಮನೆಗೆ
ದೂರ ಅನ್ನೋದೊಂದು ಬಿಟ್ರೆ ಮತ್ತೆ.
ಹೌದು, ಬಟ್ ಇದು ರೋಡು ಚೆನ್ನಾಯ್ತಲ್ಲ ಅಣ್ಣ, ಆರಾಮ್.
ಹೊರಟ್ವಿ.
ಊಟ ಮಾಡಿ ಮಲ್ಕೊಬಿಟ್ರು ಪ್ರಕ್ಸು.
ಅಯ್ಯೋ ನಾಟಕ ಅದು, ನಾಟಕ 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 ನಾಟಕ. ಅಯ್ಯೋ
ಹೊಡಿಬಾರ್ದು, ಹತ್ತಿ ಬಿಡ್ತಾರೆ.
ಈಕಿಗೆ ಯಾರಕ್ಕಿಗೆ?
ಇಲ್ಲ,
ಪಕ್ಕಸಿಗೆ.
ಅಕ್ಕ ಅಂತದ್ದ ಬಿಟ್ಬಿಟ್ಟಾನ ಅಕ್ಕಿಗೆ ಈಗ.
ಪ್ರಕೃತಿ.
ಇವ್ರ ಅಜ್ಜನ ಬಾಯ್ ಕೇಳ್ಬೇಕು. ಪ್ರಕೃತಿ.
ಪ್ರಕೃತಿ ನಿದ್ದೆ. ಪ್ರಕೃತಿ, ಪ್ರಕೃತಿ.
ಎಲ್ಲೋದ್ಲು ಪ್ರಕೃತಿ ಅಂತ ಇರ್ತಾನೆ ಅವ್ರ ಅಜ್ಜ.
ಇವ್ರು ಮೊನ್ನೆ ಯಾರ ಹೆಸರು ಬಾರಿ ಬಿಡು.
ಪ್ರಕ್ಸು, ಐಸ್ ಕ್ರೀಮ್ ತಿಂತೀಯ ಪ್ರಕ್ಸು?
ಎಲ್ಲ ಹೊರಗ್ ಬಂದ್ ಬಿಡ ಅನ್ಕೊಂಡ್ ನಾನು.
ತಿಂತಿದ್ನಲ್ಲ ಹಂಗೆ.
ಎಲ್ಲಾದ್ರೂ ಬದುಕ್ಯಂಬ.
ಮೊಸರನ್ನ ಅಂತ ಬಿಟ್ರೆ ಐತಲ್ಲ ಮಲ್ಲಣ್ಣ, ಆ ಮೊಸರು ಸೈಕಲ್ ರಿಪೇರಿ ಮಾಡಿಸುವಲ್ಲ ಈಗ ಕುಂತ್ಕೊಂಡ್ಬಿಡ್ತಾನೆ.
ಅಣ್ಣ ಪ್ಯಾಂಟ್ ಅಲ್ಲಿ, where is your pant? Pant Pannu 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 ನೋಡಿ ಎಲ್ರು. ಬೆಳಿಗ್ಗೆಯಿಂದ ಮುಖನೇ ತೊಳೆದಿಲ್ಲ. ಜಸ್ಟ್ ಮನೆಗೆ ಬಂದ್ವಿ ರಾಯಲ್ ರಿಚ್ ಕೌಂಟಿಯಿಂದ. ಚೆನ್ನಾಗಿತ್ತು ಊಟ.
ನೋಡ, ನಾಳೆ ನಾಡ್ದು ಕುಡ್ದು ನೋಡ್ತೀನಿ ಹೆಂಗ್ ಬರತಿ.
ಹ್ಞೂ ದೊಡ್ಡಮ್ಮ.
ಚೆನ್ನಾಗತ್ತಂದ್ರೆ ನಾನು ಮಾಡ್ಕೊಂಡು ಕುಡ್ತೀನಿ, ಗ್ಯಾಸ್ ಆಗ್ಲಿಲ್ಲ ಅಂದ್ರೆ.
ಆಗಲ್ಲಕ್ಕ, ನಾನು ದಿನ ಕುಡಿತೀನಿ.
ಹ್ಞೂ, ಮತ್ತೆ ಅದಕ್ಕೆ ಅದ ಅಂದ್ಲ ಚಿತ್ತು.
ನನಗೆ ಗ್ಯಾಸ್ ಕಡಿಮೆ ಆಗೈತೆ.
ಹ್ಞೂ, ಕಡಿಮೆ ಆದ್ರೆ ಸಾಕು.
ಇದು ತಕ್ಕೊಡ ರಾಜಾಜಿ.
ಹ್ಮ್
ನಮ್ಮ ಚಿತ್ತು ಎಲ್ಲ ಕಲ್ತ್ಬಿಟ್ಟ ಬಿಡು ಯಜಮಾನ ಈಗ.
ಹ್ಞೂನಕ್ಕ, ಆ ರಕ್ಕಗ ಆಗ್ತಾಳಲ್ಲ.
ಹ್ಞೂ,
ಮುಂದೆ ಒಂಚೂರು ಹಚ್ಕಿ, ಹಿಂದೆ ಒಂಚೂರು. ನಿಂತ್ಕ ನಿಮ್ಮ ದೊಡ್ಡಮ್ಮ ಜೊತೆ. ಹ್ಞೂಮ್ಮ.
ಹೊಸದಲ್ಲ ಅದು, ಹಳೆ ಮೊಬೈಲ್
ಎಲಿ ಇದನ್ ಕೊಡತಿ ಎಲಿ.
ಅದು, ಹಳೆ ಮೊಬೈಲ್.
ಹ್ಮ್
ಮಲ್ಲಪ್ಪ.
ವಿಡಿಯೋಗೋಸ್ಕರ
ಬೇಕು ನೋಡಂಗಿಲ್ಲ ಬಿಡು.
ಏ, ನನಗೆ ನಡೆಯಕ್ ಬರ್ತದ.
ಅಳ್ತಿದ್ದಾಳೆ ಪ್ರಕ್ಸು.
ಹ್ಞೂ, ಎರಡು ದಿನ ಬೇಕಾದ್ರೆ ಇದ್ದು ಬರಂತ.
ಬಾಯ್ ಪ್ರಕ್ಸು.
ಇಲ್ಲಿ ನೋಡಿಲ್ಲಿ ಗುಂಡ.
ಬಿಡಮ್ಮ, ಹೋಗ್ಲತ್ತ.
ನನ್ ಬಿಟ್ಟು ಹೋಗ್ತಾಳಂತ ಅಳ್ತಿದ್ಯಾ ಪ್ರಕ್ಸು?
ಹೆಂಗ್ರಿ ನಾಯಿಗಳು ಲೋಟ.
ಬಾಯ್ ಮಾಡಿಲ್ಲಿ, ನಾನು ನಾಳೆ ಕರ್ಕೊಂಡು ಹೋಗ್ತೀನಿ.
ಹೌದಣ್ಣ, ಬಾಯ್. ನನ್ನ ಲೈಟ್ ಹಾಕ್ತೀನಿ ರೀ, ಎಲ್ಲ ಕತ್ಲಾಗಿದೆ ನಮ್ಮನೆ. ಬ್ಯಾಕ್ ಟು ನನ್ನ ರೂಮ್. ಇದಾಗಿತ್ತು ನನ್ನ ಒಂದು ಸಂಡೆಯ ವ್ಲಾಗ್. ತುಂಬ ದಿನ ಆಗಿತ್ತು ದೊಡ್ಡಮ್ಮ, ಅಣ್ಣ, ಅತ್ತಿಗೆ, ಪ್ರಕ್ಸು, ಪಣ್ಣು ಎಲ್ರೂ ಮೀಟ್ ಮಾಡಿ. ಅಂದರೆ ಮನೆಗೆ ಬಂದಿರಲಿಲ್ಲ, ತುಂಬ ದಿನ ಆಯಿತು, ನಾವು ಹೋಗಿರಲಿಲ್ಲ ಆಫೀಸ್ ಅದು ಇದು. ಸೊ ಖುಷಿ ಆಯಿತು, ಒಂದು ಒಳ್ಳೆ ಸಂಡೇ, ಒಂದು ಒಳ್ಳೆ ದಿನ ಅಷ್ಟೇ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಸಂಡೇ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋರಿಗೆ thank you so much. And next ವೀಡಿಯೋದಲ್ಲಿ ಸಿಗ್ತೀನಿ. ಅಂಟಿಲ್ then ನನ್ನ ವ್ಲಾಗ್ಸ್ ನೋಡ್ತಾ ಇರಿ. ಬಾಯ್.